ಹೊಳೆದಂಡಿ ಗ್ರಾಮಗಳಲ್ಲಿ ಟ್ರ್ಯಾಕ್ಟರ್ ಟಿಪ್ಪರ್ಗಳ ಸಪ್ಪಳವೇ ಜಾಸ್ತಿ. ಕೃಷ್ಣೆಯ ಒಡಲಾಳವನ್ನು ಅಕ್ರಮವಾಗಿ ಬಗೆಯುತ್ತಿರುವ ಅಕ್ರಮ ಮರಳು ದಂಧಾಕೋರರು. ಇವರಿಗೆ ಇಲ್ಲವೇ ಕಾನೂನಿನ ಭಯ? ಸಂಬಂಧಿಸಿದ ಅಧಿಕಾರಿಗಳೇ ಮರಳುಗಳ್ಳರ ಕೈಗೊಂಬೆಯಾದರೆ ರಸ್ತೆಗಳು ಅಕ್ರಮ ಮರಳು ಸಾಗಿಸುತ್ತಿರುವವರ ಹೊಡೆತಕ್ಕೆ ನಲುಗಿ ಹೋಗಿವೆ. ಎಲ್ಲರಿಗೂ ಒಂದು ಒಂದು ಕಾನೂನು ಆದರೆ ಅಕ್ರಮ ಮರಳು ಸಾಗಾಟ ಮಾಡೋರಿಗೆ ಒಂದು ಕಾನೂನು. ಹೌದು, ಇದು ಎಮರ್ಜೆನ್ಸಿ ವಾಸ್ತವ ಸತ್ಯ. ಇದು ಒಪ್ಪಿಕೊಳ್ಳುವ ಮಾತೇ. ಇಷ್ಟೆಲ್ಲ ಅಕ್ರಮ ರೂಲ್ಸ್ ಬ್ರೇಕ್ ಆಗ್ತಾ ಇರೋದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹೊಳೆಯ ದಂಡಿ ಊರಾದ ಹಂಡರ್ಗಲ್ ಗ್ರಾಮದಲ್ಲಿ. ಮಣ್ಣು ಮಿಶ್ರಿತ ಮರಳನ್ನು ಕೃಷ್ಣೆಯ ಒಡಲಾಳವನ್ನು ಬಗೆದು ಸಾಗಾಟ ಮಾಡುತ್ತಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಮೌನಕ್ಕೆ ಜಾರುತ್ತಿರುವುದು ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಡುತ್ತಿದೆ. ನಿಯಮದ ಪ್ರಕಾರ ಕೃಷ್ಣಾ ನದಿಯ ಒಡಲು ಕೃಷ್ಣಾ ಭೂ ಜಲ ನಿಗಮ ಇಲಾಖೆಯ ಒಡೆತನಕ್ಕೆ ಸೇರಿದೆ ಮತ್ತು ಕಂದಾಯ ಇಲಾಖೆ, ಗ್ರಾಮ ಪಂಚಾಯತ್, ಗಣಿ ಭೂ ವಿಜ್ಞಾನ ಇಲಾಖೆ ಸ್ಥಳೀಯ ಭೂ ಸಂಪತ್ತನ್ನು ಯಾರಾದರೂ ಪರವಾನಗಿ ಪಡೆಯದೆ ಕಬಳಿಸಿದರೆ ಅವರ ಮೇಲೆ ಕಾನೂನಿನ ಪ್ರಕಾರ ಪ್ರಕರಣ ದಾಖಲಿಸಬೇಕು. ಮತ್ತು ಇನ್ನೊಂದು ವಿಷಯದನ್ವಯ ಪೊಲೀಸ್ ಇಲಾಖೆಯವರು ಅಕ್ರಮದಲ್ಲಿ ಭಾಗಿಯಾದವರಿಗೆ ತಮ್ಮ ಲಾಠಿ ರುಚಿಯನ್ನು ತೋರಿಸುವ ಕಾರ್ಯ ಮಾಡಬೇಕು. ಆದರೆ ಇಲ್ಲಿ ಯಾವುದೇ ಇಲಾಖೆಯ ಪರವಾನಗಿ ಇಲ್ಲದೆ ಅನೈತಿಕವಾಗಿ ಮರಳನ್ನು ಸಾಗಿಸುತ್ತಿರುವವರ ಮೇಲೆ ಕ್ರಮ ಯಾಕಿಲ್ಲ ಎಂದು ಜನರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡುತ್ತಿದ್ದಾರೆ.
ಕಳೆದ ಈ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದಾಗಿನಿಂದಲೂ ಅಕ್ರಮವಾಗಿ ಮರಳು ಸಾಗಾಣಿಕೆ ಎಗ್ಗಿಲ್ಲದೆ ನಡೆದಿದ್ದು, ತಾಲೂಕಿನ ಆಡಳಿತ ವರ್ಗ ಹಾಗೂ ಜನಪ್ರತಿನಿಧಿಗಳು ನೋಡಿಯೂ ನೋಡದಂತೆ ಕಣ್ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿ. ಮನೆ ಕಟ್ತಕ್ಕಂಥ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಮಣ್ಣು ಮಿಶ್ರಿತವಾಗಿರ್ತಕ್ಕಂಥ ಮರಳನ್ನು ಹೊಲಗದ್ದೆಗಳಲ್ಲಿ ಫಿಲ್ಟರ್ ಮಾಡಿ ಮಸಾರಿ ಗರ್ಸ್ಗಳನ್ನು ತೊಗೊಂಬಂದು ಹಾಕುವುದರ ಮೂಲಕ ಎಗ್ಗಿಲ್ಲದೆ ಈ ಒಂದು ಪರಿಸರ ನಾಶವನ್ನು ಮಾಡ್ತಕ್ಕಂಥ ಕೆಲಸ ಮುದ್ದೇಬಿಹಾಳ ತಾಲೂಕಿನಲ್ಲಿ ನಡೆದಿದೆ. ಈವರೆಗಾದರೂ ಸಾಕಷ್ಟು ವರದಿಗಳು ಬಂದರೂ ಕೂಡ ಸ್ಥಳೀಯ ಶಾಸಕರಾಗಿರಲಿ ಹಾಗೂ ಸ್ಥಳೀಯ ಅಧಿಕಾರಿಗಳಾಗಿರಲಿ ಯಾವುದೇ ಕ್ರಮ ಜಗು ಜರುಗಿಸದೇ ಇರುವುದು ಅತ್ಯಂತ ಖಂಡ.
ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಹಂಡ್ರಗಲ್ ಗ್ರಾಮವನ್ನು ಹಿಡಿದುಕೊಂಡು ಇನ್ನೂ ಅನೇಕ ಗ್ರಾಮಗಳಲ್ಲಿ ಅಕ್ರಮ ಮರಳು ಮಾಫಿಯಾ ದಂಧೆ ನಾಯಿ ಕೊಡಿಯಂತೆ ತಲೆ ಎತ್ತು ನಿಂತಿದೆ. ಕಂದಾಯ ಇಲಾಖೆ ಹಾಗೂ ಗಣಿ ಭೂವಿಜ್ಞಾನ ಇಲಾಖೆ ಅಕ್ರಮದಲ್ಲಿ ಪಾಲುದಾರಿಕೆಯನ್ನು ಹೊಂದಿದೆಯಾ ಅಥವಾ ರಾಜಕಾರಣಿಗಳ ಸ್ವಹಿತಾಸಕ್ತಿಗೆ ನಲುಗಿ ಮೌನಕ್ಕೆ ಶರಣಾಗಿದ್ದಾರಾ ಎಂದು ಪ್ರಗತಿಪರ ಚಿಂತಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಯಾಕೆಂದರೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಕಟ್ಟಡಕ್ಕೆ ಬಳಸುವ ಮರಳು ಇಲ್ಲವೆಂದು ಗಣಿ ಭೂವಿಜ್ಞಾನ ಇಲಾಖೆ ರಿಪೋರ್ಟ್ ಕೊಟ್ಟಿದೆಯಂತೆ. ಹಾಗಾದರೆ ಕೃಷ್ಣೆಯ ಕಂಕುಳಿಗೆ ಕೈ ಹಾಕಿ ತೆಗೆಯುತ್ತಿರುವ ಮರಳು ಯಾ ಮರಳಲ್ವಾ? ಹಾಗಾದರೆ ಇದನ್ನು ಮಾರಾಟ ಮಾಡಲು ಪರವಾನಗಿ ಕೊಟ್ಟವರಾರು? ಅವೈಜ್ಞಾನಿಕ ಮರಳನ್ನು ಗ್ರಾಹಕರಿಗೆ ಮಾರಾಟ ಮಾಡುತ್ತಿರುವ ಅಕ್ರಮ ಮಾರಾಟಗಾರರ ಮೇಲೆ ಯಾವ ಪ್ರಕರಣವನ್ನು ದಾಖಲಿಸಬೇಕು ಎಂದು ಜನಸಾಮಾನ್ಯರು ಮಾತನಾಡುತ್ತಿದ್ದಾರೆ. ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಅಕ್ರಮ ಮರಳು ಮಾಫಿಯಾದಲ್ಲಿ ಕೆಲವು ಅಧಿಕಾರಿಗಳು, ರಾಜಕಾರಣಿಗಳ ಮಕ್ಕಳು ಹಾಗೂ ವಿವಿಧ ಪಕ್ಷದ ಮುಖಂಡರು ಈ ಅಕ್ರಮ ಮರಳು ಮಾಫಿಯಾದಲ್ಲಿ ಭಾಗಿಯಾಗಿದ್ದು ಕಂಡುಬರುತ್ತಿದೆ. ಈ ಹಿಂದಿನ ಶಾಸಕರ ಅವಧಿಯಲ್ಲಿ ರಾತ್ರಿ ಮಾತ್ರ ಮರಳನ್ನು ಸಾಗಾಟ ಮಾಡುತ್ತಿದ್ದರು. ಸದ್ಯದ ಶಾಸಕರು ಆಯ್ಕೆಯಾದ ನಂತರ ಹಾಡುಹಗಲೇ ಅಕ್ರಮವನ್ನು ರಾಜಾರೋಷವಾಗಿ ಮರಳು ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆ ಮತ್ತು ಇದನ್ನು ಪ್ರಶ್ನೆ ಯಾರು ಮಾಡುತ್ತಿಲ್ಲ ಎಂದು ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಹಳ್ಳಿಗಳಲ್ಲಿ ಕೃಷ್ಣಾ ನದಿಯ ದಡದಲ್ಲಿರ್ತಕ್ಕಂಥ ಜಮೀನುಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡುತ್ತಿದ್ದು, ಮರಳು ಕೃಷ್ಣೆಯ ನದಿಯ ಮುಳುಗಡೆ ಪ್ರದೇಶವನ್ನು ಅದನ್ನು ಮುಳುಗಡೆ ಈಗ ಬರಗಾಲ ಇರೋದ್ರಿಂದ ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಅಕ್ರಮ ಮರಳು ಮಾಫಿಯಾ ದಂಧೆ ಎಗ್ಗಿಲ್ಲದೆ ಸಾಗ್ತಾ ಇದೆ. ಯಾರ ಭಯವಿಲ್ಲದೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ಭಯವಿಲ್ಲದೆ, ತಾಲೂಕು ಕಂದಾಯ ಅಧಿಕಾರಿಗಳ ಭಯವಿಲ್ಲದೆ, ಗ್ರಾಮ ಲೆಕ್ಕಾಧಿಕಾರಿಗಳ ಭಯವಿಲ್ಲದೆ ರಾಜಾರೋಷವಾಗಿ ಟ್ರ್ಯಾಕ್ಟರ್ಗಳ ಮೂಲಕ ಹಗಲು ರಾತ್ರಿ ಅನ್ನದೇ ಅಕ್ರಮ ಮರಳು ಮಾಫಿಯಾ ದಂಧೆ ಜೋರಾಗಿ ನಡೀತಾ ಇದೆ. ಇದನ್ನು ತಡೆಗಟ್ಟಬೇಕಾದಂಥ ಅಧಿಕಾರಿಗಳು ಮೌನ ವಹಿಸಿದ್ದು ಯಾಕೆ ಅಂತಕ್ಕಂಥ ಪ್ರಶ್ನೆ ಹಲವು ಜನರಲ್ಲಿ ಮೂಡ್ತಾ ಇದೆ.
ಈ ಅಕ್ರಮ ಮರಳು ದಂಧೆಯನ್ನು ಅತಿ ಶೀಘ್ರದಲ್ಲಿ ನಿಲ್ಲಿಸಬೇಕು. ಇಲ್ಲದಿದ್ದರೆ ಮುಂದೆ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತಂತ ಈ ಮೂಲಕ.
ಈ ಅಕ್ರಮ ಮರಳು ಮಾಫಿಯಾ ದಂಧೆಯಲ್ಲಿ ಭಾಗಿಯಾಗಿ ತಮ್ಮ ಲಾಭಕ್ಕಾಗಿ ಮನೆ ಕಟ್ಟುವ ಗ್ರಾಹಕರಿಗೆ ಅವೈಜ್ಞಾನಿಕ ಮಣ್ಣು ಮಿಶ್ರಿತ ಮರಳನ್ನು ಪೂರೈಸುತ್ತಿರುವುದು ಕಾನೂನಿನ ಪ್ರಕಾರ ಅಪರಾಧವಲ್ಲವೇ? ಅಥವಾ ಕಾನೂನು ಇವರಿಗೆ ಅನ್ವಯಿಸುವುದಿಲ್ಲವೇ? ಮರಳು ಮಾಫಿಯಾದಲ್ಲಿ ಒಳಗಿನ ಹುಳುಕನ್ನು ಕೆದಕಿ ನೋಡಿದರೆ ಬೇಲಿಯೇ ಎದ್ದು ಫಲ ಮೈದಂತೆ ವಾಸನೆ ಮೂಡುತ್ತಿದೆ ಎಂದು ಜನಸಾಮಾನ್ಯರ ಆರೋಪವಾಗಿದೆ. ಒಟ್ಟಿನಲ್ಲಿ ಅಕ್ರಮ ಮರಳು ಮಾಫಿಯಾ ಎನ್ನುವ ಹಸುಗೂಸನ್ನು ಸಲಹುತ್ತಿರುವ ಹೈಟೆಕ್ ಗಾಡ್ ಫಾದರ್ಗಳು ತಾಲೂಕಿನಲ್ಲಿ ದಿನೇ ದಿನೇ ನಾಯಿ ಕೊಡೆಯಂತೆ ಹೆಚ್ಚುತ್ತಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳು ಕುರುಡುಗಣ್ಣನ್ನು ತೆಗೆದು ಅಕ್ರಮವನ್ನು ನಿಲ್ಲಿಸುತ್ತಾರಾ ಕಾದು ನೋಡಬೇಕು.
ಏ ಮಕ್ಕಳ ದಾಂಡಿ ಯಾರ್ದ ಇದೆ?